ಎಲ್ಲರಿಗೂ ನಮಸ್ಕಾರ. 6ನೇ ತರಗತಿಯ ಸಮಾಜ ವಿಜ್ಞಾನದ ಅಧ್ಯಾಯ-1 ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ ಈ ಪಾಠದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಮೊದಲನೇ ಪ್ರಶ್ನೆ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲ ಪ್ರಶ್ನೆ, ಅಕ್ಷರಗಳ ಪರಿಚಯವಿಲ್ಲದ ಕಾಲಘಟ್ಟವನ್ನು ಡ್ಯಾಶ್ ಕಾಲ ಎನ್ನುವರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ ಅಕ್ಷರಗಳ ಪರಿಚಯವಿಲ್ಲದ ಕಾಲಘಟ್ಟವನ್ನು ಪ್ರಾಗೈತಿಹಾಸಿಕ ಕಾಲ ಅಂಥೇಳಿ ಕರೀತಿದ್ರು. ಅದೇ ರೀತಿ ಸೂಕ್ಷ್ಮ ಶಿಲಾಯುಗವನ್ನು ಡ್ಯಾಶ್ ಶಿಲಾಯುಗ ಎಂದು ಕರೆಯುತ್ತಾರೆ. ಸೂಕ್ಷ್ಮ ಶಿಲಾಯುಗವನ್ನು ಮಧ್ಯ ಶಿಲಾಯುಗ ಅಂಥೇಳಿ ಕರೀತಾರೆ. ಪ್ರಶ್ನೆ 3, ಭಾರತ ಉಪಖಂಡದಲ್ಲಿ ಕೃಷಿ ಆರಂಭಿಕ ಕುರುಹುಗಳು ಡ್ಯಾಶ್ ನೆಲೆಯಲ್ಲಿ ಕಂಡು ಬಂದಿದೆ. ಭಾರತದ ಉಪಖಂಡದಲ್ಲಿ ಕೃಷಿ ಆರಂಭಿಕ ಕುರುಹುಗಳು ಪಾಕಿಸ್ತಾನದ ಮೆಹರ್ಗರ್ ನೆಲೆಯಲ್ಲಿ ಕಂಡುಬಂದಿದೆ. ಪ್ರಶ್ನೆ 4, ಇತಿಹಾಸದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ ಎಂದು ಕರೆಯಲಾಗುತ್ತದೆ? ಇತಿಹಾಸದ ಪಿತಾಮಹ ಅಂಥೇಳಿ ಹೆರೋಡಾಟಸ್ರನ್ನು ಕರೆಯಲಾಗುತ್ತದೆ. ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ ಬರೆಯಿರಿ. ಮೊದಲನೇ ಪ್ರಶ್ನೆ, ಇತಿಹಾಸದ 3 ಪ್ರಧಾನ ಕಾಲಗಳು ಯಾವುವು? ಮೊದಲನೇ ಕಾಲ ಪ್ರಾಗೈತಿಹಾಸಿಕ ಕಾಲ, ಪೂರ್ವಭಾವಿ ಇತಿಹಾಸ ಕಾಲ, ಇತಿಹಾಸ ಕಾಲ. ಪ್ರಾಗೈತಿಹಾಸಿಕ ಕಾಲ ಅಂತಂದ್ರೆ ಅಕ್ಷರಗಳ ಅರಿವಿಲ್ಲದಂಥ ಕಾಲಘಟ್ಟವನ್ನು ಪ್ರಾಗೈತಿಹಾಸಿಕ ಕಾಲ ಅಂತೇಳಿ ಕರಿತೀವಿ. ಅದೇ ರೀತಿ ಪೂರ್ವಭಾವಿ ಇತಿಹಾಸ ಕಾಲ ಅಂತಂದ್ರೆ ಅಕ್ಷರಗಳ ತಿಳುವಳಿಕೆ ಇದ್ದು ಆದರೆ ಅವುಗಳನ್ನು ಓದಲಿಕ್ಕೆ ಸಾಧ್ಯವಿಲ್ಲದಂಥ ಕಾಲಘಟ್ಟವನ್ನು ಪೂರ್ವಭಾವಿ ಇತಿಹಾಸ ಕಾಲ ಅಂತೇಳಿ ಕರಿತೀವಿ. ಇತಿಹಾಸ ಕಾಲ ಅಂತಂದ್ರೆ ಅಕ್ಷರಗಳ ತಿಳುವಳಿಕೆ ಇದ್ದು ಮತ್ತು ಅವುಗಳನ್ನು ಓದಲು ಸಾಧ್ಯವಾಗಿರುವಂಥ ಕಾಲಘಟ್ಟವನ್ನು ಇತಿಹಾಸ ಕಾಲ ಅಂಥೇಳಿ ಕರೆಯಲಾಗುತ್ತದೆ. ಪ್ರಶ್ನೆ 2, ಹಳೆ ಶಿಲಾಯುಗದ ಮಾನವರ ಉಪಕರಣಗಳನ್ನು ಹೆಸರಿಸಿ. ಹಳೆ ಶಿಲಾಯುಗದ ಮಾನವರ ಉಪಕರಣಗಳು ಯಾವಂಥೇಳಿ ನೋಡಲಿಕ್ಕಾಗಿ ಹೆರೆಚಕ್ಕೆ, ಚಾಕು, ಕಲ್ಲುಳಿ, ಮೊನೆ ಮುಂತಾದ ದೊಡ್ಡ ದೊಡ್ಡ ಶಿಲಾ ಉಪಕರಣಗಳನ್ನ ಬೆಣಚು ಕಲ್ಲಿನಿಂದ ಏನು ಮಾಡ್ತಿದ್ರು, ತಯಾರಿಸ್ಕೊಳ್ತಿದ್ರು. ಇವೆಲ್ಲ ಏನಂದ್ರೆ ಹಳೆ ಶಿಲಾಯುಗದ ಮಾನವರು ಬಳಸ್ತಿರುವಂಥ ಉಪಕರಣಗಳಾಗಿದ್ದವು. ಪ್ರಶ್ನೆ 3, ಯಾವ ಯುಗದಲ್ಲಿ ಮಾನವರು ಕೃಷಿ ಮಾಡಲು ಆರಂಭಿಸಿದರು? ಮಾನವರು ಯಾವ ಯುಗದಲ್ಲಿ ಕೃಷಿಯನ್ನು ಮಾಡಲಿಕ್ಕೆ ಆರಂಭಿಸಿದರು ಅಂದ್ರೆ ನವಶಿಲಾಯುಗದಲ್ಲಿ ಮಾನವರು ಕೃಷಿಯನ್ನು ಮಾಡಲು ಆರಂಭಿಸಿದರು. ಮಧ್ಯಶಿಲಾಯುಗದಲ್ಲಿ ಮನುಷ್ಯರು ಆಹಾರಕ್ಕಾಗಿ ಅಲೆಮಾರಿ ಜೀವನವನ್ನು ಸಾಗಿಸ್ತಿದ್ರು. ಅದೇ ರೀತಿ ನವಶಿಲಾಯುಗದಲ್ಲಿ ಅಲೆಮಾರಿ ಜೀವನವನ್ನು ಬಿಟ್ಟು ಆಹಾರಕ್ಕಾಗಿ ಏನು ಮಾಡಿದ್ರು ಅಂದ್ರೆ ಕೃಷಿಯನ್ನು ಪ್ರಾರಂಭಿಸಿದರು. ನದಿಗಳಲ್ಲಿರುವಂಥ ಮೆಕ್ಕಲು ಮಣ್ಣಿನಲ್ಲಿ ಕೃಷಿಯನ್ನು ಪ್ರಾರಂಭ ಮಾಡಿದರು. ಇದರಿಂದ ಏನಾಯ್ತಂದ್ರೆ ಆಹಾರ ಧಾನ್ಯಗಳನ್ನ ಪಡ್ಕೊಂಡ್ರು. ಆ ಆಹಾರದಿಂದ ಬಂದಂಥ ಮೇವುಗಳ ತಮ್ಮ ಪಶು ಸಾಕಾಣಿಕೆಗೆ ಬಳಸ್ಕೊಂಡ್ರು.
ಮಾನವರು ಬಳಸಿದ ಮೊದಲ ಲೋಹ ಯಾವುದು? ಮಾನವರು ಬಳಸಿದ ಮೊದಲ ಲೋಹ ತಾಮ್ರ. ತಾಮ್ರ ಮಾನವನು ಬಳಸಿರುವಂಥ ಮೊದಲ ಲೋಹ ಆಗಿದೆ. ಇತಿಹಾಸದ ಪ್ರಮುಖ ಆಧಾರಗಳು ಯಾವುವು? ಪ್ರಶ್ನೆ 5, ಇತಿಹಾಸದ ಪ್ರಮುಖ ಆಧಾರಗಳು. ಇತಿಹಾಸದ ಆಧಾರಗಳನ್ನ ಎರಡು ಭಾಗಗಳಾಗಿ ಮಾಡಲಾಗ್ತದೆ. ಒಂದು ಸಾಹಿತ್ಯ ಆಧಾರಗಳು, ಇನ್ನೊಂದು ಪುರಾತತ್ವ ಆಧಾರಗಳು. ಈ ಸಾಹಿತ್ಯ ಆಧಾರಗಳಲ್ಲಿ ಕೂಡ ಎರಡು ಭಾಗ, ಒಂದು ಲಿಖಿತ ಸಾಹಿತ್ಯ, ಇನ್ನೊಂದು ಅಲಿಖಿತ ಸಾಹಿತ್ಯ. ಈ ಪುರಾತತ್ವ ಆಧಾರಗಳಿಗೆ ಉದಾಹರಣೆಗಳು ಸ್ಮಾರಕಗಳು, ಶಾಸನಗಳು, ನಾಣ್ಯ ಮತ್ತು ಅವಶೇಷಗಳು. ಪ್ರಶ್ನೆ 6, ಪುರಾತತ್ವ ಆಧಾರಗಳಿಗೆ ಉದಾಹರಣೆ ಕೊಡಿ. ಪುರಾತತ್ವ ಆಧಾರಗಳಿಗೆ ಉದಾಹರಣೆ ಮೊದಲನೇದು ಸ್ಮಾರಕ ಅಂತೇಳಿ ನೋಡಲಿಕ್ಕಾಗಿ ಸಾಂಚಿ ಸ್ತೂಪ, ಶಾಸನ ಹಲ್ಮಿಡಿ ಶಾಸನ, ನಾಣ್ಯ ಶೇರ್ ಶಾ ಸೂರಿ ಬಳಸಿರುವಂಥ ನಾಣ್ಯಗಳು, ಅವಶೇಷ ಹಂಪಿ ಕಲ್ಲಿನ ರಥ, ಇವು ಅವಶೇಷ. ಅಂದರೆ ಇವೆಲ್ಲ ಏನಂದ್ರೆ ಪುರಾತತ್ವ ಆಧಾರಗಳಿಗೆ ಉದಾಹರಣೆಗಳಾಗ್ಯವು. ಸ್ಮಾರಕ, ಶಾಸನ, ನಾಣ್ಯ, ಅವಶೇಷ. ಪ್ರಶ್ನೆ 3, ಗುಂಪಿನಲ್ಲಿ ಚರ್ಚಿಸಿ. ಮೊದಲನೇ ಪ್ರಶ್ನೆ, ನವಶಿಲಾಯುಗದ ಕೃಷಿಯ ಉಗಮಕ್ಕೆ ಕಾರಣವಾದ ಅಂಶಗಳು ಯಾವುವು? ಇದಕ್ಕೆ ಸರಿಯಾಗಿರುವಂಥ ಆನ್ಸರ್, ಮಧ್ಯಶಿಲಾಯುಗದ ಮಾನವರು ಪಶುಪಾಲಕರಾದ್ದರಿಂದ ಅವರಿಗೂ ಅವರ ಪಶುಗಳಿಗೂ ಆಗಾಗ ಆಹಾರದ ಅಭಾವ ಸೃಷ್ಟಿಯಾಗಿತ್ತು. ಆದ್ದರಿಂದ ಆ ಜನರು ಆಹಾರ ಉತ್ಪಾದನೆಗೆ ಮುಂದಾದರು. ಮಧ್ಯಶಿಲಾಯುಗದ ಮಾನವರು ಏನಾಗಿದ್ದರು? ಪಶುಪಾಲನೆಯನ್ನು ಮಾಡ್ತಿದ್ರು. ಅದೇ ರೀತಿ ಆ ಪಶುಗಳಿಗೂ ಆಹಾರದ ಅಭಾವ ಸೃಷ್ಟಿಯಾಗಿತ್ತು. ಆದ್ದರಿಂದ ಅವ್ರು ಏನು ಮಾಡಿದ್ರು ಅಂದ್ರೆ ಆಹಾರ ಉತ್ಪಾದನೆ ಮಾಡ್ಬೇಕಂಥೇಳಿ ಮುಂದಾದರು. ಎರಡನೇದು, ನದಿ ತೀರಗಳಲ್ಲಿ ಫಲವತ್ತಾದ ಮೆಕ್ಕಲು ಮಣ್ಣಿನಲ್ಲಿ ಕೃಷಿಯನ್ನು ಆರಂಭಿಸಿದರು. ನದಿ ತೀರಿನಲ್ಲಿ ಮೆಕ್ಕಲು ಮಣ್ಣು ಇರುವುದರಿಂದ ಅಲ್ಲಿ ಕೃಷಿಗೆ ಯೋಗ್ಯ ಅನ್ನೋದರಿಂದ ಅಲ್ಲಿ ಕೃಷಿಯನ್ನು ಪ್ರಾರಂಭಿಸಿದರು. ಕೃಷಿಯು ನವಶಿಲಾಯುಗದ ಜನರಿಗೆ ಧಾನ್ಯವನ್ನು ಕೊಟ್ಟರೆ ಅದೇ ರೀತಿ ಅವರ ಪಶುಗಳಿಗೆ ಏನು ಮಾಡ್ತು? ಮೇವನ್ನು ಪೂರೈಸಿತು. ಮೂರನೇದು, ನವಶಿಲಾಯುಗದ ಜನರು ಅಲೆಮಾರಿ ಬದುಕನ್ನು ಬಿಟ್ಟು ಸೂಕ್ತ ಪ್ರದೇಶದಲ್ಲಿ ಏನು ಮಾಡಿದರು? ನೆಲೆಸಲಾರಂಭಿಸಿದರು. ಹೀಗೆ ಕೃಷಿ, ಸಂಸ್ಕೃತಿ, ನಾಗರಿಕತೆಗಳ ಉದಯಕ್ಕೆ ಮೊದಲ ಹೆಜ್ಜೆ ಆಯಿತು. ಪ್ರಶ್ನೆ 2, ಕಬ್ಬಿಣದ ಪರಿಚಯದಿಂದ ಕಬ್ಬಿಣದ ಯುಗದಲ್ಲಿ ಉಂಟಾದ ಬದಲಾವಣೆಗಳೇನು? ಕಬ್ಬಿಣ ಅತ್ಯಂತ ಗಡುಸಾದ ಲೋಹ. ಇದು ದಕ್ಷಿಣ ಭಾರತದಲ್ಲಿ ತಾಮ್ರಕ್ಕೂ ಮೊದಲೇ ಬಳಕೆಯಲ್ಲಿದ್ದಂಥ ಒಂದು ಲೋಹ. ಕಬ್ಬಿಣದ ಆಯುಧ ಮತ್ತು ಸಲಕರಣೆಗಳು ಏನಾಗ್ಯವು? ಕೃಷಿ ಹಾಗೂ ಕರಕುಶಲ ಉತ್ಪಾದನೆಯಲ್ಲಿ ನೆರವಾದವು. ಉತ್ತರ ಭಾರತದಲ್ಲಿ ಕಬ್ಬಿಣದ ಬಳಕೆ ತೀವ್ರಗೊಂಡಂತೆ ಕೃಷಿ ಚಟುವಟಿಕೆಗಳು ಹೆಚ್ಚಾತವು, ಗರಿಗೆದರಿದವು. ಇದರಿಂದ ಉತ್ಪಾದನೆ ಕೂಡ ಹೆಚ್ಚಾಯಿತು. ಹೆಚ್ಚುವರಿ ಉತ್ಪಾದನೆ ನಿಯಂತ್ರಿಸುವಂಥ ಒಂದು ವರ್ಗ 2600 ವರ್ಷಗಳ ಹಿಂದೆನೇ ಒಂದು ಉದಯ ಆಯಿತು. ಅವುಗಳಿಗೆ ಗಣರಾಜ್ಯಗಳಾದವು. ಅನಂತರ ನಂದ ಸಾಮ್ರಾಜ್ಯ ಬಂತು, ಮೌರ್ಯ ಸಾಮ್ರಾಜ್ಯಗಳು ಪ್ರವರ್ಧಮಾನಕ್ಕೆ ಬಂದವು. ಇದು ಯಾವುದರಿಂದ ಅಂದ್ರೆ ಕಬ್ಬಿಣದ ಪರಿಚಯದಿಂದ ಕಬ್ಬಿಣ ಯುಗದಲ್ಲಿ ಉಂಟಾಗಿರುವಂಥ ಬದಲಾವಣೆಗಳು ಅಂಥೇಳಿ ಹೇಳಲಾಗುತ್ತದೆ.